Hi, hello, welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
Before last ವ್ಲಾಗಲ್ಲಿ ಹೇಳಿದ್ದೆ, ಸೊ ಚಾಮರಾಜನಗರ ಜಾತ್ರೆ ಅಟೆಂಡ್ ಮಾಡಿದ್ದೆ, ಬಟ್ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ಅಂತ. ಬಟ್ ಇನ್ನೊಂದು ಹೇಳಿದ್ದೆ, ಆ ಜಾತ್ರೆಯಲ್ಲಿ ನಾನೇನೋ ಒಂದು ಕಿತಾಪತಿ ಮಾಡಿದ್ದೀವಿ ಅಂತ. ಸೊ ಅದು ಏನು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ let's go, ಅದೇನು ಕಿತಾಪತಿ ಅಂತ ನೋಡ್ಕೊಂಡು ಬನ್ನಿ.
ಕೈಲಾಸಾಚಲ ಕಂದರಾಲಯ ಕರಿ ಗೌರಿ ಉಮಾಶಂಕರಿ ಕೌಮಾರಿ ನಿಗಮಾರ್ಥ ಗೋಚರ ಕರಿ ಓಂಕಾರ ಬೀಜಾಕ್ಷರಿ.
ಗೌರಿ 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 ಗೌರಿ, ಗುಂಡಿಗೆಯ ತುಂಬ ನಿಂದೆ ನಾಮ ಸ್ಮರಣೆ ಕೇಳೆ ಗೌರಿ. ಹುಲಿಯ ಮುಂದೆ ನಿಲ್ಲೋ ಗಂಡು ನಾ ನಿನ್ನ ಮುಂದೆ ಅಂಜೋದ್ಯಾಕೆ? ಕಂಡೆ ಕಂಡೇನ ಚೆಲುವ ಮೊಗವ, ಕಂಡೆ ಕಂಡೇನ ಗೌರೀಶನ, ಇಂಥ ಜಗದೀಶ ಸರ್ವೇಶನ ಬಾಳ ಸಂಗಾತಿ ನೀನೇನವ್ವ. ಕಂಡೆ ಕಂಡೇನ ಚೆಲುವ ಮೊಗವ, ಕಂಡೆ ಕಂಡೇನ ಗೌರೀಶನ, ಇಂಥ ಜಗದೀಶ ಸರ್ವೇಶನ ಬಾಳ ಸಂಗಾತಿ ನೀನೇನವ್ವ.
ಏನು ಕಿತಾಪತಿ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬಂದಿದ್ದೀರಾ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಯಾರು ಹಂಗೆ ಮಾಡ್ಸಿರಲ್ಲ ಜಾತ್ರೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ನ. ನ್ಯೂ ಕಂಟೆಂಟ್ ಆಗಿ ಟ್ರೈ ಮಾಡಿದ್ದೀವಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಫಿಕ್ಸ್ ಆಗಿದ್ದು ಇದು ಮಾಡ್ಸೋಣ, ಡಿಫ್ರೆಂಟ್ ಆಗಿರತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಐಡಿಯಾ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಜಾತ್ರೆದ್ ಮಾತ್ರ ವ್ಲಾಗ್ ಮಾಡಿ ಹಾಕ್ಬೇಕಿತ್ತು, ಬಟ್ ಜಾತ್ರೆಯಲ್ಲಿ ನಮ್ಮ ಪ್ರೀ ವೆಡ್ಡಿಂಗ್ ಶೂಟ್ನೇ ವ್ಲಾಗ್ ಆಗಿ ಹಾಕಿದ್ದೀನಿ. ಇಷ್ಟ ಆದ್ರೆ ನನ್ನ ವ್ಲಾಗ್ಸ್ನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಕಂಟೆಂಟು, ಹೇಗಿತ್ತು ಪ್ರೀ ವೆಡ್ಡಿಂಗ್ ಶೂಟು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye bye.
ಪಾರಿಜಾತವೇ.